ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. So hi guys, welcome back to my YouTube channel. So ಹೇಗಿದ್ದೀರಾ ಎಲ್ರು? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಟ್ರೆಂಡಿಯಲ್ಲಿರುವಂತಹ ಸಾರಿ ಅಂದ್ರೆ ಫುಲ್ ಪ್ಲೇನ್ ಸಾರಿ. ಸೊ ಇವತ್ತು ನಾನು ಪ್ಲೇನ್ ಸಾರಿಲಿ ತುಂಬಾ ವೆರೈಟೀಸ್ ನ ಇಟ್ಕೊಂಡು ಬಂದಿದ್ದೀನಿ, ಸೊ ನಿಮ್ಗೆ ತೋರಿಸ್ಬೇಕು ಅಂತ. ಇದನ್ನ ನಾನು ಲಾಸ್ಟ್ ಟೈಮ್ ಬಾಂಬೆಗೆ ಹೋಗುವಾಗ ಪರ್ಚೇಸ್ ಮಾಡ್ಕೊಂಡಿದ್ದು. ಸಾರಿ ನನ್ನ ಹತ್ರ ಇಷ್ಟೊಂದಿವೆ. ಅಷ್ಟೇ ಅಲ್ಲದೆ ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಕೂಡ ತಂದಿದ್ದೇನೆ. ಸೊ ಇದನ್ನ ನಾನು ಸ್ಟಿಚ್ ಮಾಡಲಿಲ್ಲ. ಇಲ್ಲಿ ನನ್ನ ಹತ್ರ ಇರುವ sari three hundred three fifty range ಇದು. ಆದ್ರೆ ಬ್ಲೌಸ್ ಪೀಸ್ ಮಾತ್ರ three hundred, three fifty, one fifty ಹಾಗೆ ಬೇರೆ ಬೇರೆ ರೇಂಜ್ ಅಲ್ಲಿ ಇದೆ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ತಂದಿರುವಂತಹ ಬ್ಲೌಸ್ ಪೀಸ್ಗಳು ಎಲ್ಲಾ ಸಾರಿಗೆ ಮ್ಯಾಚ್ ಆಗ್ಲಿ ಅಂತ ತಂದಿರೋದಲ್ಲ, ಕೆಲವೊಂದು ಮ್ಯಾಚ್ ಮಾಡ್ಬಿಟ್ಟು ತಂದಿದ್ದೇನೆ. ಆಮೇಲೆ ತಂದ ನಂತರ ಇದು ಕೆಲವೊಂದು ಸಾರಿಗೆ ಮ್ಯಾಚ್ ಆಗ್ತಿದೆ. ಸೊ ಬನ್ನಿ, ಈಗ ನಾನು ಫಸ್ಟ್ ನಿಮ್ಗೆ ಬ್ಲ್ಯಾಕ್ ಕಲರ್ ಸಾರಿಯನ್ನ ತೋರಿಸ್ತೇನೆ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಆದ್ರೆ ನಾನು ಸ್ಟಿಚ್ ಮಾಡಿಸಿಲ್ಲ, ಇನ್ನು ಮಾಡಿಸ್ಬೇಕಷ್ಟೇ. ಸೊ ಬ್ಲ್ಯಾಕ್ ಸಾರಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ನೋಡಿ, ಇದು ಪ್ಲೇನ್ ಬ್ಲ್ಯಾಕ್ ಅಲ್ಲ, ಇದರಲ್ಲಿ ಚೆಕ್ಸ್ ಟೈಪ್ ಈ ತರ ಸೆಲ್ಫ್ ಡಿಸೈನ್ ಇದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಒಂದು ಸೀಕ್ವೆನ್ಸ್ ವರ್ಕ್ ಕೂಡ ಇದೆ. ಸಣ್ಣ ಸಣ್ಣ ಒಂದು ವರ್ಕ್ ಇದೆ. ನಿಮ್ಗೆ ದೂರದಲ್ಲಿ ಇದು ಶೈನ್ ಹೊಡೆಯುತ್ತೆ ಸಾರಿ. ತೋರಿಸ್ತೇನೆ ನೋಡಿ, ಈ ತರ ಇದೆ ಫುಲ್. ಇದೇ ತರ ಸಾರಿ, ಯಾವುದೇ ರೀತಿಯಾದ ಡಿಸೈನ್ ಇಲ್ಲ, ಇದೇ ತರ ಆದ ಸಾರಿ. ಇದು ಹಾಕೊಂಡ್ ನೈಟ್ ಫಂಕ್ಷನ್ಗೆಲ್ಲ ನಿಮ್ಗೆ ಬ್ಲಾ ಈ ತರ ಪ್ಲೇನ್ ಸ್ಯಾರೀಸ್ ನ ಹಾಕೋಬಹುದು. ಇದಕ್ಕೆ ನಾನು ಬ್ಲೌಸ್ ತಗೊಂಡದ್ದು ನೋಡಿ, ಇದು ಬ್ಲ್ಯಾಕ್ ಸೀಕ್ವೆನ್ಸ್ ಬ್ಲೌಸ್ ತಗೊಂಡಿದ್ದೇನೆ. ಇದೇ ತರ ಇನ್ನೊಂದು ಸಾರಿ ಇದೆ ನನ್ನ ಹತ್ರ ಪಿಂಕ್ ಕಲರ್ ಅಲ್ಲಿ. ಇದು ಕೂಡ, ಅದು ಕೂಡ ನಾನು ಸಾರಿ ಸ್ಟಿಚ್ ಮಾಡಿಸಿಲ್ಲ. ನೋಡಿ, ಇದು ಸೇಮ್ ಅಲ್ಲಿ ಪಿಂಕ್ ಕಲರ್ ಅಲ್ಲಿ ಇದೆ ಸಾರಿ. ನೋಡಿ, ಇದು ಸೇಮ್ ಅಲ್ಲಿ ಪಿಂಕ್ ಕಲರ್ ಅಲ್ಲಿ ಸಾರಿ ಇದೆ. ನೋಡಿ, ಇದಕ್ಕೆ ನಾನು ಸೈಡ್ ಸ್ಟಿಚ್ ಕೂಡ ಹಾಕಿಸ್ಲಿಲ್ಲ, ನೀವು ನೋಡ್ಬಹುದು. ನಾನು ಇದನ್ನ ಸ್ಟಿಚ್ ಕೂಡ ಮಾಡಿಲ್ಲ. ಇದಕ್ಕೆ ನಾನು ತಂದಿರುವ ಬ್ಲೌಸ್ ಬೇರೆ, ಆದ್ರೆ ನೋಡಿ, ಇದು ಬ್ಲ್ಯಾಕ್ ಕಲರ್ ಬ್ಲೌಸ್ ಇದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಇದು pink colour, dark pink match ಆಗುತ್ತೆ. ನಾನು ಇದಕ್ಕೆ ತಗೊಂಡಿರುವ ಬ್ಲೌಸ್ ವೈಟ್ ಅಲ್ಲಿ. ಸೊ ಎಲ್ಲ ಸಾರಿಗೆ ಮ್ಯಾಚ್ ಆಗ್ಲಿ ಅಂತ ನಾನು ಈ ತರ ಒಂದು ಬ್ಲೌಸ್ ನ ತಗೊಂಡಿದ್ದೇನೆ. ಆಕ್ಚುಲಿ ಇದರದ್ದು ಕರೆಕ್ಟ್ ಎಕ್ಸಾಕ್ಟ್ ಪ್ರೈಸ್ ನಂಗೆ ನೆನಪಿಲ್ಲ. ಸಾರಿದು price three fifty rupees. Blouse piece ಇದು ನಂಗೆ ಅಷ್ಟೊಂದು ನೆನಪಿಲ್ಲ ಎಷ್ಟು ಕೊಟ್ಟಿದ್ದೇನೆ ಅಂತ. ಸೊ ಇದ್ರಲ್ಲಿ ಯಾವ್ದೆಲ್ಲ ಕಲರ್ ಇದೆ, ಸೊ ಆ ಕಲರ್ಗೆಲ್ಲ ಇದು ಮ್ಯಾಚ್ ಆಗುತ್ತೆ ಬ್ಲೌಸ್. ಸೊ ಅದಕ್ಕೋಸ್ಕರ ನಾನು ಬೈ ಮಾಡಿರುವಂತ ಬ್ಲೌಸ್ ಇದು. ಮಿರರ್ ವರ್ಕ್ ಏನಲ್ಲ.
ನೋಡಿ, ಇದು ಬ್ಲೌಸ್ ಬ್ಲಾಕ್ ಕಲರ್ ಸಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ನೋಡಿ, ಇದು ಒಂದು ಆನಿಯನ್ ಶೇಡ್ ಸಾರಿ. ಇದು ಕೂಡ ನಾನು ತ್ರೀ ಫಿಫ್ಟಿ ಕೊಟ್ಟು ಬೈ ಮಾಡಿರೋದು. ಇದು ಒಂಥರ ಸಿಲ್ಕ್ ತರ ಇದೆ, ಶೈನ್ ಇದೆ ಮೆಟೀರಿಯಲ್. ನಾನು ಇದಕ್ಕೆ ಏನಾದ್ರೂ ಬಾರ್ಡರ್ ಏನಾದ್ರೂ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ಪ್ಲೇನ್ ಸಾರಿ ತುಂಬಾ ಟ್ರೆಂಡ್ ಅಲ್ಲಿ ಇರೋದ್ರಿಂದ ಬಾರ್ಡರ್ ಏನು ಬೇಡ ಅಂತ ಅನ್ಸ್ತು. ಅಷ್ಟೇ ಅಲ್ಲದೆ ಈ ಬ್ಲೌಸ್ ನೋಡಿ, ಇದು ಸಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ, ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ನೀವು ಕಮೆಂಟ್ ಅಲ್ಲಿ ನನ್ಗೆ ಕಮೆಂಟ್ ಕೂಡ ಮಾಡ್ಬೋದು. ಇದು ನನ್ಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆದಂತ ಸಾರಿ. ಒಂದು ಗ್ರೇ ಶೇಡ್ ಅಲ್ಲಿ ಇದೆ, ನೀವು ನೋಡ್ಬೋದು, ಗ್ರೇ ಕಲರ್ ಸಾರಿ ತರ ಕಾಣಿಸ್ತಿದೆ. ಇದಕ್ಕೆ ಒಂದು ಬಾರ್ಡರ್ ಕೂಡ ಇದೆ. ಇದು ಪ್ಲೇನ್ ಸಾರಿ. ಇದಕ್ಕೆ ನಾನು ಪೇ ಮಾಡಿರೋದು ತ್ರೀ ಹಂಡ್ರೆಡ್ ರುಪೀಸ್. ಆದ್ರೆ ಇದಕ್ಕೆ ಒಂದು ಬ್ಲೌಸ್ ಪೀಸ್ ತಗೊಂಡಿದ್ದೇನೆ ಗೈಸ್. ಇದಕ್ಕೆ ನಾನು ಮೀಟರಿಗೆ ಫೋರ್ ಫಿಫ್ಟಿ ರುಪೀಸ್ ಕೊಟ್ಟು ಇದನ್ನ ಬೈ ಮಾಡಿದ್ದು. ನೋಡಿ ನೋಡಿ ಗೈಸ್, ಇದೊಂದು ಕಾಫಿ ಬ್ರೌನ್ ಸಾರಿ. ಇದರಲ್ಲಿ ಸೆಲ್ಫ್ ಡಿಸೈನ್ ಕೂಡ ಇದೆ. ನಿಮ್ಗೆ ವಿಡಿಯೋದಲ್ಲಿ ಇದು ಸ್ವಲ್ಪ ಹಳೆ ತರ ಕಾಣಿಸುತ್ತೆ, ಆದ್ರೆ ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತ ಸೀರೆ. ಅಷ್ಟೇ ಅಲ್ಲದೆ ತುಂಬಾ ಸಾಫ್ಟ್ ಇದೆ. ಇದಕ್ಕೆ ನಾನು ಪೇ ಮಾಡಿರೋದು ತ್ರೀ ಹಂಡ್ರೆಡ್ ರುಪೀಸ್. ನೋಡಿ, ಇದಕ್ಕೆ ಮ್ಯಾಚ್ ಇರ್ಲಿ ಅಂತ ಬ್ಲೌಸ್ ಈ ತರ ಪ್ರಿಂಟೆಡ್ ನ ಚಾಯ್ಸ್ ಮಾಡಿದೀನಿ. ಇದಕ್ಕೆ ಪೇ ಮಾಡಿರೋದು ಒನ್ ಫಿಫ್ಟಿ ರುಪೀಸ್. ನೋಡಿ, ಇನ್ನು ನೆಕ್ಸ್ಟ್ ಸಾರಿ ಇದು. ಇದಕ್ಕೆ ಏನ ಹೇಳ್ತಾರೆ ನನ್ಗೆ ಗೊತ್ತಿಲ್ಲ ಅಷ್ಟು. ಹೀಗೆ ಡಬಲ್ ಕಲರ್. ಇದು ಮುಂಚೆ ತುಂಬಾ ಟ್ರೆಂಡ್ ಅಲ್ಲಿ ಇತ್ತು, ಆಮೇಲೆ ಆ ಟ್ರೆಂಡ್ ಹೋಗಿ ಈಗ ಪುನಃ ಟ್ರೆಂಡ್ ಅಲ್ಲಿ ಬಂದಿದೆ. ಈ ತರ ಡಬಲ್ ಕಲರ್, ಮೇಲೆ ಬೇಬಿ ಪಿಂಕ್ ಇದೆ, ಕೆಳಗೆ ಸ್ವಲ್ಪ ಮೆರೂನ್ ಶೇಡ್ ಅಲ್ಲಿ ಇದೆ. ಸೊ ಈ ತರ ಡಬಲ್ ಶೇಡ್ ಅಲ್ಲಿ ಸಾರಿ ಇದೆ. ಸೊ ಇದಕ್ಕೆ ನನ್ಗೆ ಬ್ಲೌಸ್ ಅಷ್ಟೊಂದು ಮ್ಯಾಚಿಂಗ್ ಸಿಗ್ಲಿಲ್ಲ, ಆದ್ರೂ ನಾನು ಇರ್ಲಿ ಅಂತ ಇದನ್ನೊಂದು ಬೈ ಮಾಡಿದ್ದೇನೆ. ನಂಗೆ ಇದು ಅಷ್ಟೊಂದು ಸೂಟ್ ಆಗ್ತಿಲ್ಲ ಅಂತ ಅನಿಸ್ತಿದೆ. ಆಮೇಲೆ ನೋಡ್ಬೇಕು, ಇದಕ್ಕೆ ಮ್ಯಾಚಿಂಗ್ ಮೆರೂನ್ ಇದೇನಾದ್ರೂ ತಗೋಬೇಕು ಅಂತ ಅನ್ಕೊಂಡಿದ್ದೇನೆ. ನೋಡಿ, ಈ ತರ ಬ್ಲೌಸ್ ಇದು ಹೇಗೆ ಸೂಟ್ ಆಗುತ್ತಾ ಇಲ್ವಾ ಅಂತ ಕಮೆಂಟ್ ಅಲ್ಲಿ ನನ್ಗೆ ಕಮೆಂಟ್ ಮಾಡಿ. ಈ ಬ್ಲೌಸ್ ನಾನು ಇದಕ್ಕೆ ಅಂತಾನೆ ಪರ್ಚೇಸ್ ಮಾಡಿದ್ದು, ಆದ್ರೆ ನನ್ಗೆ ತಂದ ನಂತರ ಇದು ಏನು ಸೂಟ್ ಆಗ್ತಿಲ್ಲ ಅಂತ ಅನಿಸ್ತಾ ಉಂಟು. ನಿಮ್ಗೆ ಹೇಗೆ ಅನಿಸ್ತಾ ಉಂಟು ಅಂತ ನೀವು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ನಾನು ಪೇ ಮಾಡಿರೋದು ತ್ರೀ ಫಿಫ್ಟಿ ರುಪೀಸ್ ಸಾರಿಗೆ. ನೋಡಿ, ಇದು ಎಷ್ಟು ಸಾಫ್ಟ್ ಇತ್ತು. ನಾನು ಈಗ ಹಿಡಿಯುವಾಗ ನಿಮ್ಗೆ ಗೊತ್ತಾಗಲ್ಲ. ನೋಡಿ, ಈ ತರ ಸಾರಿ.
ನೆಕ್ಸ್ಟ್ ಸಾರಿ ಬಂದು ಇದು ಕೂಡ ಒಂದು ಬ್ಲೂ ಕಲರ್ ಅಲ್ಲಿ, ಇದು ಕೂಡ ಕೂಡ ಡಬಲ್ ಶೇಡ್ ಅಲ್ಲಿ ಇದೆ. ನೋಡಿ, ಮೇಲ್ಗಡೆ ಈ ತರ ಲೈಟ್ ಬ್ಲೂ ಇದೆ, ಮತ್ತೆ ಕೆಳಗಡೆ ಸ್ವಲ್ಪ ಡಾರ್ಕ್ ಬ್ಲೂ ಇದೆ. ಇನ್ನೊಂದು ವಿಷಯ, ಇದಕ್ಕೆ ನಾನೊಂದು ಚೆನ್ನಾಗಿರುವಂತ ಪ್ರಿಂಟೆಡ್ ಬ್ಲೌಸ್ ಕೂಡ ತಗೊಂಡಿದ್ದೆ, ಬಟ್ ಅದು ಎಲ್ಲೋ ಮಿಸ್ಸಿಂಗ್ ಆಗಿದೆ, ನನಗೆ ಹುಡುಕಿ ಹುಡುಕಿ ಸಿಗ್ಲಿಲ್ಲ. ಸೊ ಹಾಗಾಗಿ ನಿಮ್ಗೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಇದಕ್ಕೆ ನಾನು ತಗೊಂಡಿರುವಂತ ಬ್ಲೌಸ್ ಪೀಸ್ ಪ್ರೈಸ್ ಕೂಡ ಫೋರ್ ಫಿಫ್ಟಿ ರುಪೀಸ್. ಒಂದು ಪ್ರಿಂಟೆಡ್ ಆಗಿ ಅದಕ್ಕೆ ತುಂಬಾ ಸೀಕ್ವೆನ್ಸ್ ವರ್ಕ್ ಇದೆ. ಸೊ ಮ್ಯಾಚ್ ಇರ್ಲಿ ಅಂತ ಅದನ್ನ ಬೈ ಮಾಡಿದ್ದೇನೆ. ಈಗ ಇದರಲ್ಲಿ ಇದಕ್ಕೆ ಯಾವ್ದು ಮ್ಯಾಚ್ ಮಾಡೋದು ಅಂತ ಗೊತ್ತಿಲ್ಲ. ನೋಡಿ, ಈ ತರ ಒಂದು ಬ್ಲೌಸ್ ಇದೆ, ಇದು ಮ್ಯಾಚ್ ಆಗಲ್ಲ. ಇದು ಕೂಡ ನಾನು ಯಾವ್ದಾದ್ರು ಸಾರಿಗೆ ಮ್ಯಾಚ್ ಆಗ್ಬಹುದೇನೋ ಅಂತ ಬೈ ಮಾಡಿರೋದು. ಇನ್ನು ನೋಡಿ, ಮೂರು ಎಕ್ಸ್ಟ್ರಾ ಬ್ಲೌಸ್ ಕೂಡ ತಗೊಂಡಿದ್ದೇನೆ, ಯಾವ್ದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಇದು ಬ್ಲ್ಯಾಕಿಗೆ ಮ್ಯಾಚ್ ಆಗುತ್ತೆ. ನೋಡಿ, ಇದು ಎಂಬ್ರಾಯ್ಡರಿಂಗ್ ವರ್ಕ್ ಇದೆ. ಇದನ್ನೆಲ್ಲ ನಾನು ಪ್ಯಾಟರ್ನ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ತಂದದ್ದು ಬ್ಲೌಸ್. ಸೊ ನಾನು ಬ್ಲೌಸ್ ಸ್ಟಿಚ್ ಮಾಡಿದ ನಂತರ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋ ಕೂಡ ತೋರಿಸ್ತೀನಿ. ನೋಡಿ, ಇದು ಕೂಡ ಅಷ್ಟೇ, ನೀವು ನೋಡ್ಬೋದು, ಒಂದು ಚೆನ್ನಾಗಿರುವಂತ ನೋಡಿ ಎಂಬ್ರಾಯ್ಡರಿಂಗ್ ತರ ಇದೆ ಬ್ಲೌಸ್ ಪೀಸ್. ಇದು ಕೂಡ ಗೊತ್ತಿಲ್ಲ, ಇದು ನನ್ನ ಪಿಂಕ್ ಸಾರಿಗೆ ಮ್ಯಾಚ್ ಆಗ್ಬಹುದೇನೋ. ತೋರಿಸ್ತೇನೆ. ನೋಡಿ, ಪಿಂಕ್ ಸಾರಿಗೆ ಒಳ್ಳೆ ಮ್ಯಾಚ್ ಆಗುತ್ತೆ. ಸೊ ಯಾವ್ದಕ್ಕಾದ್ರೂ ಮ್ಯಾಚ್ ಆಗ್ಬಹುದು ಅಂತ ಇಟ್ಕೊಂಡು ಬಂದಿರೋದು. ಸೊ ಇದಕ್ಕೆ ನಾನು ತುಂಬಾ ಪೇ ಮಾಡ್ಲಿಲ್ಲ, ಟೂ ಫಿಫ್ಟಿ ರುಪೀಸ್ ಮೀಟರಿಗೆ. ಇದು ಲಾಸ್ಟ್ ಪೀಸ್ ಇತ್ತು, ಸೊ ಹಾಗಾಗಿ ನೋಡಿ ಸ್ವಲ್ಪ ಎಕ್ಸ್ಟ್ರಾ ಬಂದಿದೆ, ಸೊ ಕೊಟ್ಟಿದ್ದಾರೆ ನಂಗೆ ಎಕ್ಸ್ಟ್ರಾ. ಇನ್ನು ಲಾಸ್ಟ್ ಇದು ಈ ತರ ಪರ್ಪಲ್ ಕಲರ್. ಇದಕ್ಕೆ ನನಗೆ ಈ ಕಲರ್ ಸಾರಿ ಬೇಕಿತ್ತು ಪ್ಲೇನ್, ಆದ್ರೆ ನನಗೆ ಸಿಗ್ಲಿಲ್ಲ. ತುಂಬಾ ಕಡೆ ನಾನು ಹುಡುಕಿದೆ, ಈ ಕಲರ್ ಸಾರಿ ಬೇಕಿತ್ತು. ಇನ್ನು ನೋಡ್ಬೇಕು, ಕಟ್ ಪೀಸ್ ಅಲ್ಲಿ ಸಿಗುತ್ತೆ ಈ ತರ. ಒಂದು ವೇಳೆ ಸಿಕ್ಕಿದ್ರೆ ನಾನು ಇದನ್ನ ಕೂಡ ಸ್ಟಿಚ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಇದಕ್ಕೆ ನಾನು ಪೇ ಮಾಡಿರೋದು ಟೂ ಹಂಡ್ರೆಡ್ ರುಪೀಸ್. ನೋಡಿ, ಇದರಲ್ಲಿ ಕೂಡ ಎಂಬ್ರಾಯ್ಡರಿಂಗ್ ವರ್ಕ್ ಇದೆ. ನಿಮ್ಗೆ ಈಗ ಅನಿಸ್ಬೋದು, ನಾನು ಇಷ್ಟೊಂದೆಲ್ಲ ಸಾರಿ ಇಷ್ಟೊಂದೆಲ್ಲ ಬ್ಲೌಸ್ ಎಲ್ಲ ತಗೊಂಡು ಏನ್ ಮಾಡ್ತೀನಿ ಅಂತ. ಸೊ ನಿಮ್ಗೆ ಗೊತ್ತಿಲ್ಲ ಅಂತ ಗೊತ್ತಿ ಸಾರಿ ಹಾ ಅನಿಸ್ಬೋದು. ಯಾಕೆ ಅಂದ್ರೆ ನನ್ನದು ಇನ್ನೊಂದು ಚಾನೆಲ್ ಇದೆ ಜಶ್ವಿ ಬುಟಿಕ್ ಅಂತ. ಸೊ ಅದ್ರಲ್ಲಿ ನಾವಿಲ್ಲಿ ಸ್ಟಿಚ್ ಮಾಡುವಂತಹ ಬ್ಲೌಸ್ ಡಿಸೈನ್ ಆಗಿರ್ಬೋದು, ಸಲ್ವಾರ್ ಡಿಸೈನ್ ಆಗಿರ್ಬೋದು, ನೆಕ್ ಪ್ಯಾಟರ್ನ್ ಆಗಿರ್ಬೋದು, ಹ್ಯಾಂಡಿಗೆ ಕೊಡುವಂತ ವರ್ಕ್ ಆಗಿರ್ಬೋದು. ಸೊ ಆ ತರ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೇನೆ. ಸೊ ಹಾಗಾಗಿ ನಾನು ಬ್ಲೌಸ್ ಡಿಸೈನ್ ಕೂಡ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಇದನ್ನೆಲ್ಲ ತರಿಸ್ಕೊಂಡಿದ್ದು. ಆದ್ರೆ ನನಗೆ ಈ ಮಿಡ್ಲಲ್ಲಿ ತುಂಬಾ ಅಂದ್ರೆ ತುಂಬಾ ಟೈಮ್ ಟೈಮ್ ಇದು ತುಂಬಾ ಅಭಾವ ಇತ್ತು, ಯಾಕೆಂದ್ರೆ ತುಂಬಾ ಈಗ ಸೀಸನ್ ಆಗಿರೋದ್ರಿಂದ ಸೊ ಫುಲ್ ಕಸ್ಟಮರ್ ಬರ್ತಾ ಇದ್ರು, ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋದು ಡಿಲೇ ಆಗಿ ಈಗ ಆ ಚಾನೆಲ್ ನಂದು ಸ್ವಲ್ಪ ಸ್ಟಾಪ್ ಅಲ್ಲೇ ಇದೆ. ಈಗ ನೆಕ್ಸ್ಟ್ ನಾನು ಇದ್ರದ್ದು ಎಲ್ಲ ಬ್ಲೌಸ್ ಡಿಸೈನ್ ಸ್ಟಿಚ್ ಮಾಡಿದ ನಂತರ ಆ ಚಾನೆಲ್ಗೆ ಅಪ್ಲೋಡ್ ಕೂಡ ಮಾಡ್ತೇನೆ. ಅಷ್ಟೇ ಅಲ್ಲದೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನನ್ನ ಆ ಚಾನೆಲ್ ಲಿಂಕ್ ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮ್ಗೇನಾದ್ರೂ ನೋಡ್ಬೇಕಿದ್ರೆ ನಿಮ್ಗೆ ಆ ಚಾನೆಲ್ಗೆ ಹೋಗಿ ಕೂಡ ನಾನು ಯಾವ ರೀತಿ ಡಿಸೈನ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ಅನ್ನೋದನ್ನ ಕೂಡ ನೋಡ್ಬೋದು. ನಾನು ಲಾಸ್ಟ್ ಟೈಮ್ ಒಂದು ಸಂಜೀವ್ ಶೆಟ್ಟಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಅದರಲ್ಲಿ ನನ್ಗೊಬ್ರು ಕಮೆಂಟ್ ಮಾಡಿದ್ರು, ನೀವು ಈ ತರ ವಿಡಿಯೋಸ್ನ ಎಲ್ಲ ಯಾಕೆ ಮಾಡ್ತೀರಿ, ನಿಮ್ಗೇನು ಮಾಡ್ಲಿಕ್ಕೆ ಕೆಲಸ ಇಲ್ವಾ, ಅಥವಾ ನೀವು ಆ ಸಾ ಆ ತರ ಸಾರಿಯನ್ನು ತೋರಿಸ್ತಿದ್ರೆ ನೀವೇನಾದ್ರೂ ಸಾರಿ ನಮ್ಗೆ ಕೊಡ್ತೀರಾ ಅನ್ನೋ ತರ ಮಾತಾಡಿದ್ರು. ಸೊ ಇದನ್ನ ನಾನು ಪರ್ಸನಲಿ ಆಗಿ ನಾನು ಅವರಿಗೆ ಹೇಳುದು, ನಾನು ಇಲ್ಲಿ ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಕೆಲವರಿಗೆ ನಾನು ಮಾಡೋ ವಿಡಿಯೋದಿಂದ ಒಂದು ಐಡಿಯಾ ಸಿಗ್ಬಹುದು. ಇಲ್ಲಾಂದ್ರೆ ಕೆಲವು ಶಾಪಿಗೆ ಹೋಗ್ತಾರೆ ಬೈ ಮಾಡ್ಲಿಕ್ಕೆ, ಕೆಲವೊಂದು ಸಾರಿಗೆ ಫೋರ್ ತೌಸಂಡ್ ಫೈವ್ ತೌಸಂಡ್ ಇರುವಾಗ ಅವರಿಗೆ ನೋಡಿದಾಗ ಅನ್ಸ್ಬೋದು, ಆ ಟೂ ತೌಸಂಡ್ ಇಷ್ಟೊಂದು ಚೆನ್ನಾಗಿರುವ ಸೀರೆ ಸಿಗ್ ಸಿಗ್ಬಹುದು, ನಾನು ವಿಡಿಯೋದಲ್ಲಿ ನೋಡಿದ್ದೇನೆ ಅನ್ನೋ ತರ. ಸೊ ಅದಕ್ಕೋಸ್ಕರ ನನ್ನ ವೀವರ್ಸಿಗೆ ಒಂದು ಅನುಭವ ಇರ್ಲಿ ಅಂತ ಈ ತರ ಕಡಿಮೆ ರೇಟಿಗೂ ಕೂಡ ಸಾರಿ ಸಿಗುತ್ತೆ ಅಂತ. ನೀವು ನಂಬೋದಿಲ್ಲ, ಇದು ಸಾರಿ ಉಂಟಲ್ಲ, ನಾನು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟು ಬೈ ಮಾಡಿದ್ದು. ಇದರಲ್ಲಿ ಐದೂವರೆ ಮೀಟರ್ ಇದೆ. ಇದು ಎಷ್ಟು ಸಾಫ್ಟ್ ಇದೆ ಅಂದ್ರೆ ಸಾರಿ ಮೆಟೀರಿಯಲ್ ನಿಮ್ಗೆ ಅಷ್ಟೊಂದು ಚೆನ್ನಾಗಿದೆ ನೋಡಿ, ತುಂಬಾ ಸಾಫ್ಟ್ ಮೆಟೀರಿಯಲ್ ಸಾರಿ. ಇದನ್ನ ಕೆಲವರು ಹೋಗಿ ಈ ತರ ಕಟ್ ಪೀಸ್ ಸೆಂಟರ್ಗೆಲ್ಲ ಹೋಗಿ ಇದನ್ನ ಬೈ ಮಾಡೋರು ಇದ್ದಾರೆ. ಅಲ್ಲಿ ಮೀಟರಿಗೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಐದೂವರೆ ಮೀಟರ್ ತೆಗೆಯುವಾಗ ಎಷ್ಟಾಗುತ್ತೆ ನೀವೇ ಯೋಚನೆ ಮಾಡಿ, ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಈ ತರ ಡೈರೆಕ್ಟ್ ಈ ತರ ಸಾರಿನೇ ಸಿಗ್ಬೇಕಾದ್ರೆ ನೀವು ಕಟ್ ಪೀಸ್ ತಗೊಳ್ಳೋ ಅವಶ್ಯಕತೆನೇ ಇರೋದಿಲ್ಲ. ಸೊ ನಾನು ಇದನ್ನ ತೋರಿಸೋದ್ರಿಂದ ನಿಮ್ಗೊಂದು ಐಡಿಯಾ ಸಿಗುತ್ತೆ, ಈ ತರ ಸಾರಿನೂ ಸಿಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಮಾತ್ರ ವಿಡಿಯೋ ಮಾಡ್ತಿರೋದು. ಹಾಗಾಗಿ ಇದನ್ನ ಹೇಳ್ಬೇಕು ಅಂತ ಅನಿಸ್ತು. ಇನ್ನೊಂದು ವಿಷಯ, ನಾನು ಇದ್ರಲ್ಲಿ ತೋರಿಸೋ ಎಲ್ಲಾ ಬ್ಲೌಸ್ ಅನ್ನು ಕೂಡ ಸ್ಟಿಚ್ ಮಾಡಿ ನನ್ನ ಜಶ್ವಿ ಬೂಟಿಕ್ ಚಾನೆಲ್ ಅಲ್ಲಿ ಅಪ್ಲೋಡ್ ಕೂಡ ಮಾಡ್ತೀನಿ. ಅಷ್ಟೇ ಅಲ್ಲದೆ ನಿಮ್ಗೆ ಇದೇ ಚಾನೆಲ್ ಅಲ್ಲಿ ತೋರಿಸ್ಬೇಕಿದ್ರೆ ನಾನು ಮಾಡಿರುವಂತ ಬ್ಲೌಸ್ ಡಿಸೈನ್ ನ ಕೂಡ ನಾನು ನನ್ನ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ ಕೂಡ. ಅದಕ್ಕೋಸ್ಕರ ಮಾತ್ರ ಮಾಡಿರೋ ಮಾಡಿರೋದು. ಇನ್ನೊಂದು ವಿಷಯ, ನಾನು ಸೀರಿಯಸ್ಲಿ ಹೇಳೋದು, ನಾನು ಕನ್ನಡ ಮಾತಾಡುವಾಗ ಅಷ್ಟೊಂದು ಪ್ರಾಪರ್ ಅಂತ ಅನ್ಸಲ್ಲ. ಕೆಲ ನನ್ಗೆ ಕೆಲವು ಸಲ ಮಿಡ್ಲು ಮಿಡ್ಲಲ್ಲಿ ಕಷ್ಟ ಅನ್ಸುತ್ತೆ ಮಾತಾಡುವಾಗ, ಅದನ್ನ ಇಗ್ನೋರ್ ಮಾಡಿ ಅಷ್ಟೇ. ಸೊ ಫೈನಲಿ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಕೂಡ. ಹಾಗೆ ಇನ್ನೊಂದು ವಿಷಯ, ಈ ತರ ನೋಡಿ, ನಾನು ಈ ತರ ಬೇರೆ ಬೇರೆ ಡಿಸೈನ್ ನೋಡಿದ ತಕ್ಷಣ ನಿಮ್ಗೂ ಕೂಡ ಒಂದು ಐಡಿಯಾ ಸಿಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ಈ ತರ ವಿಡಿಯೋಸ್ ಇರ್ಬೋದು, ಆದ್ರೆ ಈ ತರ ನೀವು ಸಾರಿ ಕಡಿಮೆ ರೇಟ್ ಕೊಟ್ಟು ಹೆಚ್ಚು ರೇಟಿದು ಬ್ಲೌಸ್ ತಗೊಳ್ಳೋದ್ರಿಂದ ನೀವು ಹಾಕುವಾಗ ತುಂಬಾ ಸ್ಟ್ಯಾಂಡರ್ಡ್ ಅಂತ ಅನ್ಸುತ್ತೆ. ಅದು ಕೂಡ ನಿಮ್ಗೆ ಐಡಿಯಾ ಸಿಗ್ಬೋದು. ಅಷ್ಟೇ ಅಲ್ಲದೆ ಫೈನಲಿ ನನ್ನ ಈ ವಿಡಿಯೋ ಅಂದ್ರೆ ನನ್ನ ಸಣ್ಣ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೊಂಡಿದೀನಿ. ಹಾಗೆ ನೀನು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಇನ್ನಷ್ಟು ಸಾರಿಗಳ ವಿಡಿಯೋ ನನ್ನ ಇನ್ನಷ್ಟು ಸಾರಿ ಸಾರಿ ಇನ್ನಷ್ಟು ನನಗೆ ನನ್ನ ಹತ್ರ ಇನ್ನಷ್ಟು ಕೆಲವೊಂದು ಸಾರಿಗಳಿವೆ. ಸೊ ಅದನ್ನ ಕೂಡ ನಾನು ನಿಮ್ಗೆ ತೋರಿಸ್ತೇನೆ. ನೆಕ್ಸ್ಟ್ ವಿಡಿಯೋ ಅಂದ್ರೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.